ನಮಸ್ಕಾರ. ಜಾಹೀರಾತುಗಳನ್ನ ನೋಡ್ತಾ ಇದ್ದೆ. ಅನೇಕ ರೀತಿಯ ಜಾಹೀರಾತುಗಳನ್ನ ನಾನು ಇಲ್ಲಿ ಕಾಣ್ತಾ ಇದ್ದೆ. ಸಾಮಾಜಿಕ ಜಾಲತಾಣಗಳಲ್ಲೇ ಆಗಲಿ, ಟಿವಿ ಮಾಧ್ಯಮದಲ್ಲೇ ಆಗಲಿ, ಪತ್ರಿಕೋದ್ಯಮದಲ್ಲೇ ಆಗಲಿ ಜಾಹೀರಾತುಗಳೇ ಪ್ರಧಾನವಾಗಿ ಕಾಣ್ತಾ ಇತ್ತು. ಆದರೆ ನಮಗೇನು ಭ್ರಮೆ ಆಗ್ಯದ ಅಂದ್ರೆ, ನಾವು ನೋಡ್ತಕ್ಕಂಥ ವಿಷಯ ವಸ್ತುವನ್ನೇ ನಮಗೆ ಪ್ರಧಾನ ಅನ್ನಿಸ್ತದ, ಮಧ್ಯದಲ್ಲಿ ಅದಕ್ಕಿಂತಲೂ ಹೆಚ್ಚಿನ ಪ್ರಮಾಣದ ಜಾಹೀರಾತು ಅದ. ಅದ್ರ ಕಡೆ ನಾವು ಗಮನ ಕೊಡ್ತಾ ಇಲ್ಲ. ಇನ್ನು ಜಾಹೀರಾತುಗಳು ಇದ್ರಲ್ಲಪ್ಪ ಅಡ್ವರ್ಟೈಸ್ಮೆಂಟ್ಗಳು ಬರ್ತಾವ ಬದಲು ಬಿಡು ಅಂತಂದ್ರೂ, ಆದ್ರೆ ಎಷ್ಟು ಒಳ್ಳೆ ಅಡ್ವರ್ಟೈಸ್ಮೆಂಟ್ಗಳದಾವ, ಎಷ್ಟು ನಮಗೆ ಹಾನಿಕಾರಕ ಆದಂಥದ್ದು ಅದಾವ, ಅದನ್ನು ಕೂಡ ನಾವು ಗಮನಿಸೋದಿಲ್ಲ ಸರ. ಈ ಜಂಗ್ಲಿ ರಮ್ಮಿ, ಡ್ರೀಮ್ 11 ಇಂಥವೆಲ್ಲ ಒಂದೆರಡು ಉದಾಹರಣೆಗಳಷ್ಟೇ ಇರಲಿ. ಜೂಜಾಡಲಿಕ್ಕೆ ಪ್ರೇರೇಪಿಸ್ತಕ್ಕಂತಹ ಕೆಲವೊಂದು ಜಾಹೀರಾತುಗಳು ಸಾಕಷ್ಟು ಅದಾವ. ಮತ್ತೆ ಶೇರ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡ್ರಿ, ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡ್ರಿ, ನಮ್ಮ ಹಣವನ್ನ ಅವರಲ್ಲಿ ಹೂಡಿಕೆ ಮಾಡಿ ನಮಗೆ ಲಾಭ ಬರುವಂತೆ ಭ್ರಮೆಯಿಂದ ಇರುವಂತೆ ಮಾಡಿ ತಾವು ಲಾಭ ಮಾಡಿಕೊಳ್ತಾರೋ. ಇಂಥ ಜಾಹೀರಾತುಗಳಿಗೆಲ್ಲ ಮೂಲ ಕಾರಣ ಏನು ಅಂತಂದ್ರೆ ನಮ್ಮ ಮನೋಭಾವವೇ ಕಾರಣ. ಅವ್ರು ತಪ್ಪಲ್ಲ, ಅವ್ರ ತಪ್ಪೇ ಅಲ್ಲ. ಈ ಜಗತ್ತಿನಲ್ಲಿ ಒಳ್ಳೇದನ್ನದ ಕೆಟ್ಟದನ್ನ, ಒಳ್ಳೇದನ್ನ ತಗೊಂಡೆವು ಒಳ್ಳೆಯವ್ರಾಗ್ತೀವಿ, ಕೆಟ್ಟದನ್ನ ತಗೊಂಡೆವು ಕೆಟ್ಟವ್ರಾಗ್ತೀವಿ. ಆಯ್ಕೆ ನಮ್ದದ. ಹಂಗಾಗಿ ಹೊಣೆಗಾರಿಕೆನೂ ನಮ್ಮಲ್ಲೇ ಅದ, ನಾವೇ ಹೊಣೆಗಾರರು ಎಲ್ಲದಕ್ಕೂ. ಅವ್ರು ಜಾಹೀರಾತು ಕೊಡ್ತಾರಂದ್ರೆ ಅವ್ರ ತಪ್ಪಲ್ಲ, ಅದು ಅವರ ಆಯ್ಕೆ. ಅವ್ರೇನ್ ನಮ್ಗೇನು ಒತ್ತಾಯದಿಂದ ಬಾಪ ಅಂತ ಕರಿತಾ ಆಟ ಆಡುನು ಅಂತ ಎಲ್ಲ, ಅವರು ಒಂದು ನಮ್ಮ ಮನೋಭಾವವನ್ನ ಬಳಸ್ಕೋಕತ್ತಾರಷ್ಟೇ, ನಮ್ಮ ಒಂದು ದೌರ್ಬಲ್ಯವನ್ನ ಬಳಸ್ಕೋಕತ್ತಾರಷ್ಟೇ. ಆದ್ರೆ ಅವರದು ತಪ್ಪಲ್ಲ, ತಪ್ಪು ನಮ್ಮದೇ. ಏನಂದ್ರೆ ನಮ್ಮದೊಂದು ಮನೋಭಾವ, ದುಡ್ಡಿಲ್ಲದೆ ನಾವು ಬದುಕಲು ಸಾಧ್ಯ ಇಲ್ಲ. ದುಡ್ಡು ಮಾಡ್ಬೇಕು ಅನ್ನೋದು ನಮ್ಮ ಕನಸು. ಆದ್ರೆ ದುಡ್ಡು ಮಾಡ್ಬೇಕಂದ್ರೆ ನಾವು ದುಡಿಬೇಕು ಅನ್ನೋದು ಮರ್ತು ಬಿಡ್ತೀವಿ. ದುಡಿಮೆ ಇಲ್ಲದೆ ದುಡ್ಡು ಇಲ್ಲ.
ಪುಕ್ಸಟ್ಟೆ ಬಂದಿದ್ದು ಪುಕ್ಸಟ್ಟೆ ಹೋಗ್ತವೆ. ನಾವು ದುಡಿಲಾರ್ದನೆ ದುಡ್ಡು ಗಳಿಸ್ಬೇಕಂತೇಳಿ ಬೆನ್ನತ್ತಕತ್ತಿ ಸುಮ್ಮನೆ ಹಿಂಗೆ ಬಂದ್ಬಿಡ್ಬೇಕದು. ಶೇರ್ ಮಾರ್ಕೆಟ್ನಾಗ ನೋಡ್ರಿ, ಇವತ್ತೆಷ್ಟೆಷ್ಟೋ ಜನರು ಹಣವನ್ನು ಕಳ್ಕೊಂತ ಇದ್ದಾರೆ. ಯಾಕಂದ್ರೆ ಇವತ್ತು ಒಂದು ಶೇರಿನ ಮೇಲೆ ಅವ್ರು ಹೂಡಿಕೆ ಮಾಡಿದ್ರಂದ್ರೆ ಮರುದಿನದೊಳಗೆ ಲಾಭ ಬಂದ್ಬಿಡು ಅನ್ನೋ ನಮ್ಮಂಥವ್ರು ಸಾಕಷ್ಟು ಜನ ಅದಾರ. ಇವತ್ತು ಹೂಡಿಕೆ ಆಯ್ತು ಅಂದ್ರೆ ಮರುದಿನದಲ್ಲೇ ನಮ್ಗೆ ಲಾಭ ಬರಕ್ ಶುರು ಆಗ್ಬೇಕು. ಹಂಗೆ ಹಂಗಾಗ್ತದೆ? ಅಲ್ಲಿ ಲಾಭದ ಅರ್ಧ ನಷ್ಟ ಅನ್ನೋದು ಹಂಗಾಗಲ್ಲ. ಅದಕ್ಕ ದುಡಿಮೆ ಇಲ್ಲದೆ ದುಡ್ಡನ್ನ ಗಳಿಸುವ ದಾರಿಯನ್ನ ನಾವು ಹುಡುಕಕತ್ತಿದ್ದೇವು ಅಂತಂದ್ರ ನಾವು ಅರ್ಥ ಮಾಡ್ಕೋಬೇಕು, ನಾವು ಹಾಳಾಗುವ ದಾರಿಯಲ್ಲಿ ಹೋಗ್ತಾ ಇದ್ದೀವಿ ಅಂತೇಳಿ. ನಮ್ಮ ಜೀವನ ಏನ್ ಕಷ್ಟಕ್ಕೆ ಸಿಗ್ಬೀಳ್ತದ ಅಂತ ಅರ್ಥ. ಯಾಕಂದ್ರೆ ದುಡಿಮೆ ಇಲ್ಲದೆ ದುಡ್ಡನ್ನ ಮಾಡುವ ದಾರಿಯಲ್ಲಿ ನಾವು ಹೊಂಟಿಗಂದ್ರೆ ಆ ದಾರಿ ನಮ್ಗೆ ಎಲ್ಲಿಗೂ ಕರ್ಕೊಂಡು ಹೋಗಿ ಹತ್ತಲ್ಲ, ಮತ್ತ ನಮ್ಮನ್ನ ಪರಿಪೂರ್ಣ ಹಾಳು ಮಾಡಿರ್ತದ. ಯಾಕಂದ್ರೆ ಯಾರು ಸುಮ್ ಸುಮ್ನೆ ತಮ್ಮ ಕೈದಾನ ರೊಕ್ಕ ನಮಗ್ ಕೊಟ್ಟು ಅವ್ರು ಹುಚ್ಚುಬಾರಿಗೆ ಹಾಕಿ ಕುಂದ್ರಲ್ಲ, ಕೊಟ್ಟಂಗ್ ಮಾಡಿ ಕಸ್ಕೊಂಡ್ ಕುಂದ್ರಂತವ್ರು ಕೆಲಸ ಅವ್ರದ್ದು, ಹುಚ್ಚುಬಾರಿಗೆ ಆಗೋದ್ ನಾವೇ. ಅರ್ಥ ಮಾಡ್ಕೊರಿ. ಈ ಜೂಜಾಟದ ಹಿಂದಿನ ಕಾಲದಿಂದ ಇದ್ದು ಈಗ ನಾವು ಮುಂದಿನ ಕಾಲದ ಇರ್ತಾವ, ಆದ್ರೆ ಅದರ ರೂಪಗಳು ಬೇರೆ ಬೇರೆ ಆಗ್ತಾವ. ಇಸ್ಪೀಟ್ ಆಟ ಇರ್ಬೋದು, ಮತ್ತೆ ಬೇರೆ ಬೇರೆ ಜೂಜಾಟ, ಕ್ಯಾಸಿನೋಗಳು ಇವು ಸಾಕಷ್ಟು ಅದಾವ, ಅವುಗಳು ಇರ್ಬೋದು. ಇವೆಲ್ಲ ಅಂದ್ರೆ ಹಿಂದೆ ಒಂದೇ ಅದ. ಏನಂದ್ರೆ ನಮ್ಮ ದುಡಿಮೆ ಇಲ್ಲದೆ ದುಡ್ಡನ್ನ ಗಳಿಸಬೇಕನ್ನೋ ಮನೋಭಾವ ಅದಲ್ಲ, ಅದನ್ನ ಅವರು ಎನ್ಕ್ಯಾಶ್ ಮಾಡ್ಕೊಂತಾವಷ್ಟೇ. ನಾವು ಗಳಿಸಲ್ಲ, ಅವ್ರು ಗಳಿಸ್ತಾರೆ. ಅವ್ರು ಹಿಂಗ್ ದುಡ್ಡು ಮಾಡಿ ಕೊಡ್ತೀವಿ ನಾವು. ನಾವು ದುಡ್ಡು ಮಾಡ್ಕೋಕ್ ಹೋಗಿ ಅವ್ರಿಗೆ ದುಡ್ಡು ಮಾಡ್ಕೊಡಕತ್ತೀವಿ. ಆ ರೀತಿಯಾದಂಥ ಒಂದು ಪ್ರಕ್ರಿಯೆ ಕಾಲಾನುಕಾಲದಿಂದ ಹೊಂಟದ. ಇಂಥ ಒಂದು ಜಾಲದಲ್ಲಿ ನಾವು ಸಿಗಿಬೀಳ್ಬಾರ್ದು. ನಮ್ಮ ದುಡಿಮೆಯಿಂದ ನಾವು ಗಳಿಸೋದನ್ನ ಕಲಿಬೇಕಷ್ಟೇ. ಒಂದ್ ಕಡೆ ಹೂಡಿಕೆ ಮಾಡ್ತೀವ, ಶೇರ್ ಮಾರ್ಕೆಟಲ್ಲಿ ಹೂಡಿಕೆ ಮಾಡ್ತೀವ, ಹೂಡಿಕೆಯಲ್ಲಿ ನಮ್ಮದೊಂದು ಶ್ರಮ ಇರು, ನಮ್ಮದೇ ಆದ ಒಂದು ಎನಾಲೈಸಿಸ್ ಇರಬೇಕು, ಅಲ್ಲಿ ನಮ್ಮ ದುಡ್ಡು ಇರಬೇಕು, ತಾಳ್ಮೆ ಇರಬೇಕು, ನಷ್ಟ ಬಂದ್ರೆ ಅನುಭವಿಸುವಂತ ಸಾಮರ್ಥ್ಯ ಇರಬೇಕು. ಹಿಂಗೆಲ್ಲ ಇದ್ದಾಗ ಅದರಿಂದ ಬರ್ತಕ್ಕಂಥ ಒಂದು ರಿಟರ್ನ್ಸ್ ಏನದಲ್ಲ ಅದು ನ್ಯಾಯಬದ್ಧವಾಗಿರ್ತದೆ.
ಅದು ಬಿಟ್ಟು ಬೇರೆ ಬೇರೆ ಜೂಜಾಟಗಳಲ್ಲಿ ನಾವು ತೊಡಗಿಕೊಂಡು ಒಮ್ಮೆಲೆಗೆ ದುಡ್ಡು ಮಾಡಿಬಿಡ್ತೀನಿ, ಅವ್ರು ಮಾಡ್ಯಾರ ಇವ್ರು ಮಾಡ್ಯಾರ ಅಂತೇಳಿ ಅನಿಸ್ತು, ಯಾರೋ ದುಡ್ಡು ಮಾಡಿಲ್ಲ ಅನ್ನಿಸ್ತು, ಯಾರೂ ದುಡ್ಡು ಮಾಡಿಲ್ಲ. ಜೂಜಾಟದಿಂದ ದುಡ್ಡು ಮಾಡೋಕವ್ರು ಯಾರೂ ಇಲ್ಲ. ಇದಕ್ಕಾಗಿ ನಮ್ಮ ಮಹಾಭಾರತನೇ ಒಂದು ನಮ್ಮ ನಿದರ್ಶನ. ಮೋಸದಿಂದ ಗೆದ್ದರೆ ಕೊನೆಗೆ ಸರ್ವನಾಶ ಅಂತ. ಕೌರವರು ಪಾಂಡವ ಮೋಸದಿಂದ ಪಗಡೆಯಾಟ ಗೆಲ್ತಾರ, ಆದರೆ ಸರ್ವನಾಶವಾಗಿ ಹೋಸ್ತಾರ. ಇಲ್ಲಿ ಜೂಜಿಗೆ ಸಿಲುಕಿರ್ತಕ್ಕಂಥ ಪಾಂಡವರು ಕೂಡ ಆ ಜೂಜಿನ ಪ್ರಭಾವ ಇಡೀ ಜೀವನವನ್ನು ಕಷ್ಟಮಯಕ್ಕೊಳಗಾಗ್ತವ. ಅರ್ಥ ಮಾಡ್ಕೊಳ್ಳಿ ಅಂತೇಳಿ ನಮ್ಮ ಪುರಾತನರು ನಮ್ ಕೊಟ್ಟುಗೆರಪು, ಜೂಜಿನಿಂದ ಸುಖವಿಲ್ಲ ಅಂತೇಳಿ, ದುಡಿಮೆ ಇಲ್ಲದೆ ದುಡ್ಡಿಲ್ಲ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡೇವಂದ್ರೆ ನಾವು ಶ್ರಮಪಟ್ಟು ಯಾವುದೇ ಕ್ಷೇತ್ರದಲ್ಲಿರಲಿ ನಮ್ಮ ಶ್ರಮನೇ ಅದಕ್ಕೆ ಆಧಾರ ಆಗಬೇಕು ದುಡ್ಡಿಗೆ. ಹಂಗಾಯ್ತು ಅಂದ್ರೆ ಆ ದುಡ್ಡು 4 ದಿನ ನಮ್ಮಲ್ಲಿ ಇರ್ತದ, ಸಾರ್ಥಕ ಜೀವನ ನಮ್ದಾಗ್ತದ. ಧನ್ಯವಾದಗಳು.